ನಿ ಸ ರೆ ಮ ಗ ರೆ ಸ ನಿ ಸ ರೆ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ ಕರ್ನಾಟಕ ರಾಜ್ಯ. ಪ ನಿ ಸ ರೆ ಮ ಗ ರೆ ಸ ನಿ ಸ ರೆ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ.
ಯೋಗೇನ ಚಿತ್ತಸ್ಯ ಪದೇನ ವಾಚಾಂ ಮಲಂ ಶರೀರಸ್ಯ ಚ ವೈದ್ಯಕೇನ ಯೋಪಾಕರೋತ್ತಂ ಪ್ರವರಂ ಮುನೀನಾಂ ಪತಂಜಲಿಂ ಪ್ರಾಂಜಲಿರಾನತೋಸ್ಮಿ. ಆಬಾಹುಪುರುಷಾಕಾರಂ ಶಂಖಚಕ್ರಾಸಿದಾರಿಣಂ ಸಹಸ್ರಶಿರಸಂ ಶ್ವೇತಂ ಪ್ರಣಮಾಮಿ ಪತಂಜಲಿಂ. ಹರಿ ಓಂ. N K R T V Kannada ವೀಕ್ಷಕರಿಗೆ ಯೋಗ ಪಥಕ್ಕೆ ಸ್ವಾಗತ. ಯಾವ ರೀತಿ ನಮ್ಮ ಜೀವನ ಶೈಲಿ ಬದಲಾವಣಿಸ್ಕೊಂಡಾಗೆ ನಾವು ಯಾವ ರೀತಿ ನಮ್ಮ ಹಾರ್ಟ್ ಅಥವಾ ನಮ್ಮ ಹೃದಯನ ನಾವು ಇನ್ನೂ ಯಾವ ರೀತಿ ಚೆನ್ನಾಗಿ ಸ್ವಚ್ಛವಾಗಿ ಇಟ್ಕೊಳ್ಳೋದನ್ನು, ಯಾವ ಏನೇನು ಪದ್ಧತಿಗಳನ್ನು ಅಳವಡಿಸ್ಕೊಳ್ಬೇಕು, ಯಾವ್ಯಾವ ಪದ್ಧತಿಗಳನ್ನ ಅಳವಡಿಸ್ಕೊಳ್ಬಾರ್ದು, ಇದರ ಬಗ್ಗೆ ನೋಡೋಣಂತೆ. ನಾವು ಮೇನ್ ಅಳವಡಿಸ್ಕೊಳ್ಬೇಕಾಗಿರುವಂಥದ್ದು ಕನಿಷ್ಠ ಅಂತಂದರೂ ಮೂವತ್ತರಿಂದ ನಲವತ್ತು ನಿಮಿಷ ಯಾವ್ದಾದ್ರು ಒಂದು ವ್ಯಾಯಾಮ ಮಾಡಲೇಬೇಕು. ವಾಕಿಂಗ್ ಮಾಡ್ಬೋದು, ಯೋಗ ಮಾಡ್ಬೋದು, ಸೈಕ್ಲಿಂಗ್ ಮಾಡ್ಬೋದು ಅಥವಾ ಸ್ವಿಮ್ಮಿಂಗ್ ಮಾಡ್ಬೋದು. ಇದು ಯಾವುದಾದ್ರೂ ನಾಲ್ಕರಲ್ಲಿ ಯಾವುದೋ ಒಂದು ಒಂದು ಎಕ್ಸಸೈಸ್ ಅನ್ನೋದು ನಮ್ಮ ಬಾಡಿಗೆ ಯಾವಾಗಲೂ ಇಟ್ಕೋಬೇಕು. Thirty minutes compulsory, forty minutes compulsory ಮಾಡಲೇಬೇಕು, ಥರ್ಟಿಯಿಂದ ಫಾರ್ಟಿ ಮಿನಿಟ್ಸ್. ನಂತರ ಧ್ಯಾನಕ್ಕೆ ಕೂಡಬೇಕು. ಸ್ವಲ್ಪ ದಿನಕ್ಕೊಂದು ಐದು ನಿಮಿಷ ಆತಾದರೂ ಎಲ್ಲದನ್ನು ಬಿಟ್ಟು ನನಗೋಸ್ಕರ ನಾನು ಕೂಡ್ತಾಯಿದ್ದೀನಿ ಅಂತ ಹೇಳಿ ಕಣ್ಣು ಮುಚ್ಚಿ ಒಂದು ಸ್ವಲ್ಪ ಐದು ನಿಮಿಷ ಸ್ವಲ್ಪ ದೇವರ ಪ್ರಾರ್ಥನೆ ಮಾಡೋದು, ಈ ರೀತಿ ಮಾಡೋದು. ಅನಂತರ ಆದಷ್ಟು ಸ್ಮೋಕಿಂಗ್, ಆಲ್ಕೋಹಾಲ್ ಇದೆಲ್ಲ ಕಡಿಮೆ ಮಾಡ್ಕೊಳ್ಬೇಕು. ಇದಾದ ನಂತರ ನಾವು ಆದಷ್ಟು ಏನಂದರೆ ಹೈ ಶುಗರ್ ಅಥವಾ ಹೈ ಶುಗರ್ ಇರುವಂಥ ಪದಾರ್ಥಗಳು ಯಾವುದೂ ತಗೊಳ್ಳದೇ ಇರೋದು ಒಳ್ಳೆಯದು. ನಂತರ ಸಾಲ್ಟ್ ಕೂಡ ಅಷ್ಟೇ, ನಮಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ತಗೋಬೇಕು, ಜಾಸ್ತಿ ಸಾಲ್ಟನ್ನೇ ಅದಕ್ಕೆ ಅಡಿಕ್ಟ್ ಆಗಬಾರ್ದು. ಅದ ನಂತರ ನಾವು ಪ್ರತಿನಿತ್ಯ ಈ ಮೊಬೈಲ್ ಫೋನ್ ಅಂದರೆ ರಾತ್ರಿ ಹೊತ್ತು ಮಲಗಬೇಕಾದ್ರೆ ಎರಡು ಅವರ್ ಮುಂಚೆ, ಮಲಗೋಕ್ಕೆ ಎರಡು ಅವರ್ ಮುಂಚೆ ಅಥವಾ ಒನ್ ಅವರ್ ಒನ್ ಒಂದು ಗಂಟೆ ಮುಂಚೆ ಅದನ್ನು ನಾವು ನಿಲ್ಲಿಸ್ಬೇಕು. ಎಲ್ಲ ನಿಲ್ಲಿಸ್ಬಿಟ್ಟು ಏರ್ಪ್ಲೇನ್ ಮೋಡ್ಗೆ ಹಾಕಿ ಮಲಗಿಬಿಡ್ಬೇಕು. ನಾನು ಮಾಡ್ತೀನಿ, ರಾತ್ರಿ ಒಂಬತ್ತುವರೆ ಹತ್ತು ಗಂಟೆಗೆ ನಾನು ಮಲಗಿದರೆ ನನ್ನ ಫೋನ್ ಆಫ್ ಆಯಿತು ಅಂದರೆ ನಾನು ಬೆಳಗ್ಗೆವರೆಗೂ ಎತ್ತಲ್ಲ ಅದು. ಹಾಗಾಗಿ ನಾವು ಕೆಲವು ಚೇಂಜಸ್ ನಾವೇ ನಾವು ಮಾಡಿಕೊಂಡ್ರೆ ನಮ್ಮ ಹಾರ್ಟನ್ನು ಚೆನ್ನಾಗಿರ್ತದೆ. ನಾವು ಇನ್ನೂ ಇನ್ನೂ ಸ್ವಲ್ಪ ಲಾಂಗ್ ಲಿವ್ ಲಾಂಗ್ ಅಂತ ಹೇಳ್ತೀವಲ್ಲ, ಆ ರೀತಿ ನಮಗೆಲ್ಲರೂ ಆಯುಷ್ಯ ಆಯುಷ್ಮಾನ್ ಭವ ಅಂತ ಹೇಳ್ತಿರ್ತೀವಿ ನಾವೆಲ್ಲರಿಗೂ. ಆ ರೀತಿ ನಾವು ಇರಬೇಕು ಅಂತಂದರೆ ನಾವು ಕೆಲವು ಪದ್ಧತಿಗಳನ್ನು ನಾವು ಚೇಂಜ್ ಮಾಡ್ಕೋಬೇಕು. ಈ ಥರ ನಾವು ಕೆಲವು ಚೇಂಜಸ್ ಮಾಡಿಕೊಂಡ್ರು ಇನ್ನೂ ಒಳ್ಳೆಯ ಆರೋಗ್ಯ ಆಗುತ್ತೆ. ಆಮೇಲೆ ನಿದ್ರೆನೂ ಅಷ್ಟೇ, ಕನಿಷ್ಠ ಅಂತಂದರೆ ಆರರಿಂದ ಎಂಟು ತಾಸು ನಿದ್ದೆ ಬೇಕೇ ಬೇಕು. ತೀರಾ ರಾತ್ರಿ ಹನ್ನೆರಡರ ಮೇಲೆ ಮಲಗೋದು, ಬೆಳಗಿನ ಜಾವ ಐದು ಗಂಟೆಗೆ ಏಳೋದು, ಆ ರೀತಿ ಮಲಗೋದಲ್ಲ. ನಾವು ಹಿಂದಿನ ಕಾಲದಲ್ಲಿ ಹೆಂಗೆ ಅಂದರೆ ಇತ್ತೀಚೆಗೆ ಎಲ್ಲ ಚೇಂಜ್ ಆಗಿರೋದು. ಮುಂಚೆ ಎಲ್ಲ ನಾವು ಇವತ್ತು ರಾತ್ರಿ ಹತ್ತು ಗಂಟೆಗೆ ಮಲಗಿದರೆ ಬೆಳಗಿನ ಜಾವ ಐದು ಗಂಟೆ ಆರು ಗಂಟೆ ಹಂಗೆ ಏಳ್ತೀವಿ. ಈಗೇನಾಗಿದೆ ಅಂದರೆ ನಾವು ರಾತ್ರಿ ಹನ್ನೆರಡು ಗಂಟೆ ಒಂದೂವರೆಗೆ ಮಲಗಿ ಬೆಳಗಿನ ಜಾವ ಏಳು ಗಂಟೆ ಎಂಟು ಗಂಟೆಗೆ ಏಳ್ತಾ ಇದ್ದೀವಿ. ಅಂದರೆ ನಾವು ಸ್ಲೀಪು ಟೈಮ್ ಕಡಿಮೆ ಮಾಡಿಬಿಟ್ಟಿದ್ದೀವಿ. ಸೊ ಜಾಸ್ತಿ ಸ್ಕ್ರೀನ್ ಟೈಮ್ ಜಾಸ್ತಿ ಆಗಿದೆ. ರಾತ್ರಿ ಮಲಗಬೇಕಾದ್ರೆ ಆದಷ್ಟು ಸ್ಕ್ರೀನ್ಸಿಂದ ದೂರ ಇರೋದು ತುಂಬ ಒಳ್ಳೆಯದು. ಯಾಕಂದರೆ ಆಮೇಲೆ ನಮಗೆಲ್ಲ ಒಂದು ಅಭ್ಯಾಸ ಏನು ಅಂತಂದರೆ ಮೊಬೈಲ್ ಫೋನ್ ನಮ್ಮ ಪಕ್ಕದಲ್ಲಿದ್ರೇ ನಮ್ಗೆ ನಿದ್ದೆ ಬರುತ್ತೆ. ಎಲ್ಲಿ ಹೋದರೂ ಮೊಬೈಲ್ ಫೋನ್ನ ಜೊತೇಲಿ ತೊಗೊಂಡು ಹೋಗ್ತೀವಿ. ಅದನ್ನು ನಾವು ನಿಲ್ಲಿಸಬೇಕು. ಅದು ನಿಲ್ಲಿಸಿದಾಗೆ ನಮ್ಮ ಆರೋಗ್ಯ ಇನ್ನೂ ಚೆನ್ನಾಗಾಗುತ್ತೆ. ಯಾಕಂದರೆ ಮೊಬೈಲ್ ಫೋನಿಂದ ಬರುವಂಥ ರೇಡಿಯೇಷನ್ಸ್ ನಮ್ಮ ಹಾರ್ಟಿಗೆ ತುಂಬ ಒತ್ತಡ. ಸೊ ಹಾಗಾಗಿ ಇವೆಲ್ಲ ನಾವೊಂದು ಸ್ವಲ್ಪ ನಮಗೆ ನಾವೇ ಚೇಂಜ್ ಮಾಡಿಕೊಂಡ್ರೆ ನಾವಿನ್ನೂ ಆರೋಗ್ಯವಾಗಿ ಇನ್ನೂ ಚೆನ್ನಾಗಿರ್ಬೋದು ಅಂತ ಹೇಳಿ ಇಂದಿನ ಸಂಚಿಕೆಯನ್ನು ಪ್ರಾರಂಭ ಮಾಡೋಣಂತೆ. ನಮಸ್ತೆ. ಇಂದಿನ ಅಭ್ಯಾಸ ಪ್ರಾಣಾಯಾಮ. ಇವತ್ತಿನ ಪ್ರಾಣಾಯಾಮ ಅಭ್ಯಾಸದಲ್ಲಿ ನಾವು ಥೊರಾಸಿಕ್ ಮತ್ತು ಡಯಫ್ರಮ್ ಆ್ಯಂಡ್ ಅಬ್ಡಾಮಿನಲ್ ಬ್ರೀದಿಂಗ್, ಒಪೆಯೆ ಉಪೆಯನ್ನು ಉಪಯೋಗಿಸ್ಕೊಂಡು ಹೊಟ್ಟೆಯ ಉಸಿರಾಟ, ಅದೇ ಉಪೆಯನ್ನು ಉಪೆಯನ್ನು ಉಪಯೋಗಿಸ್ಕೊಂಡು ಎದೆಗೂಡಿನ ಉಸಿರಾಟವನ್ನು ನೋಡೋಣಂತೆ. ಎಡಗೈಯನ್ನು ಹೊಟ್ಟೆ ಮೇಲೆ, ಬಲಗೈಯನ್ನು ಎದೆಗೂಡಿನ ಮೇಲಿಡಿ. ಕಣ್ಣುಗಳನ್ನು ಮೃದುವಾಗಿ ಮುಚ್ಚಿ ಉಸಿರನ್ನು ತಗೊಳ್ತಾ ಹೊಟ್ಟೆಯ ಭಾಗವನ್ನು ಮುಂದಕ್ಕೆ ತಳ್ಳಬೇಕು.
ಉಸಿರನ್ನು ಬಿಡ್ತಾ ಹೊಟ್ಟೆಯ ಭಾಗವನ್ನು ಒಳಮುಖವಾಗಿ ಎಳ್ಕೊಳ್ಳಿ. ಉಸಿರನ್ನು ತಗೊಳ್ತಾ ಹೊಟ್ಟೆಯ ಭಾಗವನ್ನು ಮುಂದಕ್ಕೆ ತಳ್ಳಿ ಸುತ್ತಲೂ ಹಿಗ್ಗಬೇಕು. ಹೊಟ್ಟೆಯ ಮುಂಭಾಗ, ಹೊಟ್ಟೆಯ ಪಕ್ಕದ ಭಾಗ ಮತ್ತು ಮತ್ತೆ ನಮ್ಮ ಸೊಂಟದ ಹಿಂಭಾಗದಲ್ಲೂ ಆ ಹಿಗ್ಗುವಿಕೆಯನ್ನು ಗಮನಿಸ್ತಾ ಹೋಗಿ. ಉಸಿರನ್ನು ಬಿಡ್ತಾ ಇಡೀ ಹೊಟ್ಟೆಯ ಭಾಗವನ್ನು ಒಮ್ಮೆಲೆ ನಿಧಾನಕ್ಕೆ ಸಂಕುಚಿಸ್ತಾ ಹೋಗಿ. ಇದರ ಅಭ್ಯಾಸ ಒಪೆಯನ್ನು ಉಪಯೋಗಿಸ್ಕೊಂಡು ಹೊಟ್ಟೆಯ ಉಸಿರಾಟ ಒಂದು ಐದು ನಿಮಿಷ ಮಾಡೋದು ಉತ್ತಮ. ಹೊಟ್ಟೆಯ ಭಾಗದ ಉಸಿರಾಟದಿಂದ ಮನಸ್ಸು ಬಹಳ ಸಮಾಧಾನ ಆಗ್ತಾ ಹೋಗುತ್ತೆ. ಈಗ ಇದೇ ರೀತಿ ಎದೆಗೂಡಿನ ಉಸಿರಾಟವನ್ನು ನೋಡೋಣಂತೆ. ಉಸಿರನ್ನು ತಗೊಳ್ತಾ ಎದೆಗೂಡಿನ ಭಾಗವನ್ನು ಪೂರ್ಣವಾಗಿ ಹಿಗ್ಗಿಸ್ಬೇಕು. ಉಸಿರನ್ನು ಬಿಡ್ತಾ ಎದೆಗೂಡಿನ ಭಾಗವನ್ನು ವಿಶ್ರಮಿಸಬೇಕು. ಇಲ್ಲಿ ಗಮನ ಕೊಡಬೇಕು, ಮಾಡಬೇಕಾದ್ರೆ ಹೊಟ್ಟೆಯ ಭಾಗದಲ್ಲಿ ಯಾವುದೇ ಥರದ ಚಲನೆ ಇರಬಾರ್ದು. ಉಸಿರನ್ನು ತಗೊಳ್ತಾ ಎದೆಗೂಡಿನ ಕೆಳಭಾಗ, ಮಧ್ಯದ ಭಾಗ ಮತ್ತು ಮೇಲ್ಭಾಗವನ್ನು ಪೂರ್ಣವಾಗಿ ಹಿಗ್ಗಿಸಿ. ಉಸಿರನ್ನು ಬಿಡ್ತಾ ನಿಧಾನವಾಗಿ ಎದೆಗೂಡನ್ನು ವಿಶ್ರಮಿಸಿ. ಹೊಟ್ಟೆಯಲ್ಲಿ ಯಾವುದೇ ಥರದ ಚಲನೆ ಬೇಡ. ಇದರ ಹೆಸರು ಡಯಾಫ್ರಮೆಟಿಕ್ ಥೊರಾಸಿಕ್ ಬ್ರೀದಿಂಗ್. ಎದೆಗೂಡಿನ ಉಸಿರಾಟ ಒಪೆಯನ್ನು ಉಪಯೋಗಿಸ್ಕೊಂಡು ಅಭ್ಯಾಸವನ್ನು ಮಾಡ್ತೀವಿ. ಇದರನ್ನು ಇದರ ಅಭ್ಯಾಸನೂ ನಾವು ಮೂರರಿಂದ ಐದು ನಿಮಿಷ ಅಭ್ಯಾಸ ಮಾಡಬೇಕು. ಆಗಿದ್ದರೆ ಮಾತ್ರ ನಮಗೆ ನಮ್ಮ ಹಾರ್ಟ್ ರೇಟ್ ನಿಧಾನವಾಗಿ ಕಡಿಮೆ ಮಾಡ್ಕೊಳ್ಬೋದು. ಹೃದಯಕ್ಕೆ ಅತಿ ತುಂಬ ಮುಖ್ಯವಾದಂಥ ಅಭ್ಯಾಸ. ಒಪೆಯ ಒಪೆಯನ್ನು ಉಪಯೋಗಿಸ್ಕೊಂಡು ನಾವು ಹೊಟ್ಟೆಯ ಉಸಿರಾಟ, ನಂತರ ಅದೇ ಒಪೆಯನ್ನು ಉಪಯೋಗಿಸ್ಕೊಂಡು ನಮ್ಮ ಎದೆಗೂಡಿನ ಉಸಿರಾಟವನ್ನು ಮಾಡ್ತಾಯಿದ್ದೀವಿ. ಈಗ ಎರಡನ್ನು ಸೇರಿ ಒಟ್ಟಿಗೆ ಮಾಡ್ತೀವಿ. ಒಂದೇ ಉಸಿರಲ್ಲೇ ಹೊಟ್ಟೆಯ ಕೆಳಭಾಗ, ಮಧ್ಯದ ಭಾಗ, ಮೇಲ್ಭಾಗ, ಎದೆಗೂಡಿನ ಕೆಳಭಾಗ, ಮಧ್ಯದ ಭಾಗ ಮತ್ತು ಮೇಲ್ಭಾಗವನ್ನು ಒಂದೇ ಉಸಿರಲ್ಲೇ ಇಡೀ ಕೆಳ ಕೆಳಗಡೆಯಿಂದ ಮೇಲ್ಗಡೆವರೆಗೂ ಪೂರ್ತಿ ಶರೀರವನ್ನು ಹಿಗ್ಗಿಸ್ಬೇಕು. ಉಸಿರನ್ನು ಬಿಡ್ತಾ ಎದೆಗೂಡಿನ ಭಾಗವನ್ನು ವಿಶ್ರಮಿಸಿ, ನಂತರ ಹೊಟ್ಟೆಯ ಭಾಗವನ್ನು ವಿಶ್ರಮಿಸಿ. ಮತ್ತೊಮ್ಮೆ ಉಸಿರನ್ನು ತಗೊಳ್ತಾ ಹೊಟ್ಟೆಯ ಕೆಳಭಾಗ, ಮಧ್ಯದ ಭಾಗ, ಮೇಲ್ಭಾಗವನ್ನು ಹಿಗ್ಗಿಸ್ಬೇಕು ಪೂರ್ತಿಯಾಗಿ. ಹಾಗೆ ಎದೆಗೂಡಿನ ಕೆಳಭಾಗ, ಮಧ್ಯದ ಭಾಗ, ಮೇಲ್ಭಾಗದ ಎದೆ ಭಾಗವನ್ನು ಪೂರ್ತಿ ಹಿಗ್ಗಿಸ್ಬೇಕು. ಉಸಿರನ್ನು ಬಿಡ್ತಾ ಮೊದಲು ಎದೆ ಭಾಗವನ್ನು ವಿಶ್ರಮಿಸಿ, ನಂತರ ಹೊಟ್ಟೆ ಭಾಗವನ್ನು ವಿಶ್ರಮಿಸಿ.
ಮೂರರಿಂದ ಐದು ನಿಮಿಷ ಇದರ ಅಭ್ಯಾಸ ಮಾಡಬೇಕು. ತುಂಬ ಒಳ್ಳೆಯ ಅಭ್ಯಾಸ. ಇದರಲ್ಲಿ ಆಕ್ಸಿಜನ್ ಲೆವೆಲ್ಸು ಜಾಸ್ತಿ ಆಗುತ್ತೆ, ಲಂಗ್ ಕೆಪಾಸಿಟಿ ಇಂಪ್ರೂವ್ ಆಗುತ್ತೆ. ಲಂಗ್ ಕೆಪಾಸಿಟಿ ಇಂಪ್ರೂವ್ ಆದರೆ ನಮಗೆ ಉಸಿರಾಟ ಸಮಾಧಾನವಾಗಿರುತ್ತೆ, ನಿಧಾನವಾದಂಥ ಉಸಿರಾಟ ಆಗುತ್ತೆ. ಹೃದಯಕ್ಕೆ ತುಂಬ ಅದ್ಭುತವಾದಂಥ ಉಸಿರಾಟದ ಕ್ರಮ. ನಿಧಾನಕ್ಕೆ ಎರಡೂ ಕೈಗಳು ತೊಡೆಯ ಮೇಲೆ ವಿಶ್ರಮಿಸಿ ಚಿನ್ಮುದ್ರದಲ್ಲಿಟ್ಕೊಳ್ಳಿ. ಸಹಜ ಉಸಿರಾಟ ಇರಲಿ. ಇಲ್ಲಿ ಸಹಜ ಉಸಿರಾಟ ಅಂದರೆ ಹೊಟ್ಟೆಯ ಭಾಗದ ಉಸಿರಾಟಕ್ಕೆ ಸಹಜ ಉಸಿರಾಟ ಅಂತ ಕರಿತೇವೆ. ಉಸಿರನ್ನು ತಗೊಂಡಾಗೆ ಹೊಟ್ಟೆಯ ಭಾಗ ನಿಧಾನಕ್ಕೆ ಹಿಗ್ಗಲ್ಪಡುತ್ತೆ. ಉಸಿರನ್ನು ಬಿಡ್ತಾ ಹೊಟ್ಟೆಯ ಭಾಗ ನಿಧಾನಕ್ಕೆ ಒಳಮುಖವಾಗಿ ಹೋಗುತ್ತೆ. ನಿಧಾನಕ್ಕೆ ಇವಾಗ ಕಣ್ಣುಗಳನ್ನು ತೆರೆಯುತ್ತೀವಿ. ಮುಂದಿನ ಅಭ್ಯಾಸ ಸೂರ್ಯ ನಮಸ್ಕಾರ. ಸೂರ್ಯ ನಮಸ್ಕಾರದ ಅಭ್ಯಾಸ. ಮ್ಯಾಟಿಗೆ ಮುಂಬದಿಯಲ್ಲಿ ನಿಂತ್ಕೊಳ್ಳಿ. ಎರಡು ಪಾದಗಳನ್ನು ಜೋಡಿಸಿ, ಕೈ ಎರಡು ತೊಡೆಯ ಪಕ್ಕಭಾಗದಲ್ಲಿ. ಏಕಂ ನಮಸ್ಕಾರಾಸನ. ಮಂಡಿಯನ್ನು ಮಡಚಿ ಪೃಷ್ಠದ ಭಾಗ ಸ್ವಲ್ಪ ಮುಂದಕ್ಕೆ. ದ್ವೇ ಊರ್ಧ್ವಹಸ್ತ, ಕೈ ಬೆರಳನ್ನು ನೋಡಿ. ತ್ರಿಣಿ ಪಾದಹಸ್ತ, ಅಂಗೈಯನ್ನು ಪಾದದ ಪಕ್ಕದಲ್ಲಿ, ತಲೆಯ ಭಾಗ ಒಳಕ್ಕೆ. ಚತ್ವಾರಿ ಬಲಗಾಲು ಹಿಂದೆ, ಬಲ ಮೊಣಕಾಲನ್ನು ನೆಲಕ್ಕಿಡಿ, ಅಂಗೈ ಊರಬೇಕು, ಕಾಲು ಬೆರಳು ಬಿಟ್ಟಿದೆ. ಪಂಚ ಎರಡೂ ಕಾಲುಗಳು ಹಿಂದಕ್ಕೆ, ಸೊಂಟದ ಭಾಗ ಭೂಮಿಗೆ ಸಮಾನಾಂತರ. ಷಟ ಮೊಣಕಾಲು, ಎದೆ ಮತ್ತು ಗಲ್ಲದ ಭಾಗವನ್ನು ನೆಲಕ್ಕೆ. ಸಪ್ತ ಎದೆ ಭಾಗವನ್ನು ನೆ ಮೇಲಕ್ಕೆತ್ತಿ ಭುಜಗಳನ್ನು ಹಿಂದಕ್ಕೆ ತಗೊಳ್ಳಿ. ಅಷ್ಟ ಸೊಂಟದ ಭಾಗ ಮೇಲಕ್ಕೆತ್ತಿ ಪಾದವನ್ನು ಊರಬೇಕು. ನವ ಬಲಗಾಲು ಮುಂದೆ. ದಶ ಎಡಗಾಲು ಮುಂದೆ. ಏಕಾದಶ ಎರಡೂ ಕೈಗಳು ಮೇಲಕ್ಕೆ. ದ್ವಾದಶ ನಮಸ್ಕಾರಾಸನ. ಇದರ ಮತ್ತೊಂದು ಬದಿಯಲ್ಲಿ ನೋಡೋಣ. ಏಕಂ ನಮಸ್ಕಾರಾಸನ, ದ್ವೇ ಊರ್ಧ್ವಹಸ್ತಾಸನ, ತ್ರಿಣಿ ಪಾದಹಸ್ತಾಸನ, ಚತ್ವಾರಿ ಎಡಗಾಲು ಹಿಂದೆ ಏಕಪಾದ ಪ್ರಸರಣಾಸನ, ಪಂಚ ದ್ವಿಪಾದ ಪ್ರಸರಣಾಸನ, ಷಟ ಅಷ್ಟಾಂಗ ನಮಸ್ಕಾರಾಸನ, ಸಪ್ತ ಭುಜಂಗಾಸನ, ಅಷ್ಟ ಅಧೋಮುಖ ಶ್ವಾನಾಸನ, ನವ ಎಡಗಾಲು ಮುಂದಕ್ಕೆ ಏಕಪಾದ ಪ್ರಸರಣಾಸನ, ದಶ ಪಾದಹಸ್ತಾಸನ, ಏಕಾದಶ ಊರ್ಧ್ವಹಸ್ತಾಸನ, ದ್ವಾದಶ ನಮಸ್ಕಾರಾಸನ. ಕೈಗಳೆರಡು ಪಕ್ಕಕ್ಕೆ, ವಿಶ್ರಾಂತಿ. ಪ್ರತಿನಿತ್ಯ ಆರರಿಂದ ಹನ್ನೆರಡು ಸುತ್ತು ಮಾಡೋದು ಉತ್ತಮ. ಪ್ರತಿನಿತ್ಯ ಸೂರ್ಯ ನಮಸ್ಕಾರದ ಅಭ್ಯಾಸದಿಂದ ಇಡೀ ಶರೀರದ ಪ್ರತಿಯೊಂದು ಭಾಗಕ್ಕೂ ಒಳ್ಳೆಯ ಚಾಚುವಿಕೆ ಮತ್ತು ಚಲನೆ ಆಗುವಂಥ ಅಭ್ಯಾಸ, ಹೃದಯಕ್ಕೆ ತುಂಬ ಉತ್ತಮವಾದಂಥ ಒಂದು ಅಭ್ಯಾಸ. ಮುಂದಿನ ಅಭ್ಯಾಸವನ್ನು ನೋಡೋಣಂತೆ. ಕಣ್ಣುಗಳನ್ನು ನಿಧಾನಕ್ಕೆ ತೆರೆಯಿರಿ. ಮುಂದಿನ ಅಭ್ಯಾಸ ಮತ್ಸ್ಯಾಸನ. ಇದಕ್ಕೆ ಫಿಶ್ ಪೋಸ್ ಅಂದರೆ ಮೀನಿನ ಆಸನ ಅಂತಲೂ ಕರಿತೇವೆ. ದಿಂಬನ್ನು ನಿಮ್ಮ ಎಡಬದಿಯಲ್ಲಿಡಿ. ದಿಂಬು ಮ್ಯಾಟಿಗೆ ಅಡ್ಡವಾಗಿ ಸೇರಿಸಿ ಜೋಡಿಸ್ಕೊಳ್ಬೇಕು. ಮ್ಯಾಟಿಗೆ ಅಡ್ಡವಾಗಿ ಇಡಿ. ತೀರಾ ಹಿಂದಕ್ಕೂ ಇರಬಾರ್ದು, ತೀರಾ ಮುಂದಕ್ಕೂ ಇರಬಾರ್ದು, ಮಧ್ಯಕ್ಕೆ ಇಟ್ಕೊಳ್ಳಿ. ಹಿಂದಗಡೆ ಒಂದು ಬೆಡ್ಶೀಟನ್ನು ಜೋಡಿಸಿ. ತಲೆಗೆ ಸಪೋರ್ಟ್ ಬೇಕಾಗತ್ತೆ. ಈ ದಿಂಬು ಮತ್ತು ಬೆಡ್ಶೀಟಿನ ಮಧ್ಯದಲ್ಲಿ ಒಂದು ಮುಷ್ಟಿಯಷ್ಟು ಅಂತರವಿರಲಿ. ಅಷ್ಟೇ ಅಂತರ ಪೃಷ್ಠದ ಭಾಗ ಮತ್ತು ದಿಂಬಿನ ಭಾಗದಲ್ಲೂ ಅಷ್ಟೇ. ಒಂದು ಮುಷ್ಟಿ ಅಂದರೆ ಒಂದು, ನಾವು ಒಂದು ಫಿಸ್ಟ್ ಅಂತ ಕರಿತೀವಿ ಅಷ್ಟು. ಈಗ ಕಾಲೆರಡು ಹೀಗೆ ಮಡಚಿರಲಿ. ನಿಧಾನವಾಗಿ ಹಾಗೆ ಹಿಂದಕ್ಕೆ ನೇರವಾಗಿ ಮಲಗಿ. ತಲೆಯ ಹಿಂಭಾಗ ಬೆಡ್ಶೀಟ್ ಮೇಲೆ ಇಡಿ. ನಿಧಾನಕ್ಕೆ ಎರಡು ಕೈಗಳನ್ನು ಪಕ್ಕಕ್ಕೆ ಹಿಗ್ಗಿ. ಕೈಗಳೆರಡು ಚಾಚಬೇಕು ಪಕ್ಕಕ್ಕೆ. ಗಮನ ಕೊಡ್ತಾ ಹೋಗಬೇಕು. ಇಲ್ಲಿ ಎದೆಗೂಡಿನ ಮೇಲ್ಭಾಗ ಹಿಗ್ಗಲ್ಪಟ್ಟಿದೆ. ಇಲ್ಲಿ ಎಷ್ಟು ಎದೆಗೂಡು ಹಿಗ್ಗಲ್ಪಟ್ಟುತ್ತೋ ಅಷ್ಟು ಉಸಿರಾಟ ನಿಧಾನವಾಗ್ತಾ ಹೋಗುತ್ತೆ, ಸಮಾಧಾನವಂತ ಉಸಿರಾಟ ಆಗುತ್ತೆ. ಮನಸ್ಸಲ್ಲಿರುವಂಥ ಆ ಒತ್ತಡವನ್ನೆಲ್ಲ ಒತ್ತಡದನ್ನು ಈ ಅಭ್ಯಾಸದಿಂದ ನಾವು ತೆಗೆದುಬಿಡ್ಬೋದು. ಈ ಅಭ್ಯಾಸ ಮಾಡಬೇಕಾದ್ರೆ ಮತ್ತೆ ಯಾರಿಗಾದರೂ ತುಂಬ ಸೊಂಟದಲ್ಲಿ ಒತ್ತಡ ಆಗ್ತಾ ಇದ್ದರೆ ಪೃಷ್ಠದ ಭಾಗವನ್ನು ಸ್ವಲ್ಪ ಮುಂದಕ್ಕೆ ಜಾರಿಸಿದ್ರೆ ಆ ಸೊಂಟದ ಭಾಗದಲ್ಲಿರುವಂಥ ಬಿಗಿತವನ್ನು ನಾವು ಇಲ್ಲೇ ತೆಗೆದುಬಿಡ್ಬೋದು. ಉಸಿರಾಟ ನಿಧಾನವಾಗಿರಲಿ, ಕಣ್ಣು ಮುಚ್ಚಿರಲಿ. ಹತ್ತು ನಿಮಿಷ ಈ ಅಭ್ಯಾಸದಲ್ಲಿರೋದು ಬಹಳ ಉತ್ತಮ ಆದಂಥ ನಮಗೆ ಫಲಿತಾಂಶವನ್ನು ನಾವು ನೋಡ್ಬೋದು. ಯಾರಿಗೆ ಪ್ರಾರಂಭದಲ್ಲಿ ನಾವೊಂದು ಐದು ನಿಮಿಷ ಇದ್ದರೆ ಸಾಕಾಗುತ್ತೆ. ಕ್ರಮೇಣ ಉಸಿರಾಟ ಜಾಸ್ತಿ ಆಗ್ತಾ ಆಗ್ತಾ ನಾವು ಸಮಯವನ್ನು ಹೆಚ್ಚು ಮಾಡ್ತಾ ಹೋಗ್ಬೋದು.
ನಿಧಾನವಾದಂಥ ಉಸಿರಾಟ ಗಮನಿಸ್ತಾ ಹೋಗಿ. ಇದು ಪ್ರತಿನಿತ್ಯ ಅಭ್ಯಾಸ ಮಾಡ್ತಾ ಇರೋದ್ರಿಂದ ಈ ಎದೆಗೂಡಿನ ಹಿಂಭಾಗದಲ್ಲಿರುವಂಥ ಆ ಬಿಗಿತವೆಲ್ಲದನ್ನು ನಾವು ಕಡಿಮೆ ಮಾಡ್ಕೊಳ್ತಾ ಹೋಗ್ಬೋದು. ನಂತರ ಯಾರಿಗೆ ತುಂಬ ಉಸಿರಾಟ, ಚಿಕ್ಕ ಚಿಕ್ಕ ಉಸಿರಾಟ ಆಗ್ತಾ ಇರುತ್ತೆ, ಅಂದರೆ ಶಾರ್ಟ್ ಬ್ರೀದಿಂಗ್ ಅಥವಾ ಶಾಲೋ ಬ್ರೀದಿಂಗ್, ಆ ಥರದ್ದವ್ರಿಗೂ ಒಳ್ಳೆಯ ಅಭ್ಯಾಸ ಇದು. ಇದರ ಪ್ರತಿನಿತ್ಯದ ಅಭ್ಯಾಸದಿಂದ ನಮ್ಮ ಹಾರ್ಟ್ ಅಂದರೆ ನಮ್ಮ ಹೃದಯ ನಮಗೆ thank you ಹೇಳುತ್ತೆ. Thank you ಹೇಳ್ತಾ ಇದೆ ಅಂತಂದರೆ ಹೃದಯ ಅಷ್ಟು ಚೆನ್ನಾಗಿ ಇಷ್ಟ ಆಗ್ತಾ ಇದೆ ಅಂತ ನಾವು ಅಂದ್ಕೊಳ್ಬೋದು. ನಿಧಾನಕ್ಕೆ ಎರಡು ಕಾಲುಗಳನ್ನು ಒಂದೊಂದಾಗಿ ಮುಂದಕ್ಕೆ ಚಾಚಿ, ಎರಡು ಕಾಲುಗಳನ್ನು ಮಡಚಿ ಅಂಗಾಲನ್ನು ಮ್ಯಾಟಿನ ಮೇಲೆ ವಿರಮಿಸಿ, ಪಾದ ಒತ್ತಿ ನಿಧಾನಕ್ಕೆ ನಿಮಗೆ ಯಾವ ಕಡೆ ಬೇಕೋ ಆ ಕಡೆ ತಿರುಗಿ ಕುತ್ಕೊಳ್ಳಿ. ದಿಂಬಿನ ಮೇಲೆ ಕೂಡ್ ಕುತ್ಕೊಳ್ಳಿ. ಕಣ್ಣುಗಳೆರಡು ಮುಚ್ಚಿರಲಿ. ಅಭ್ಯಾಸದ ನಂತರ ಇಡೀ ಶರೀರವನ್ನು ಒಮ್ಮೆಲೆ ಗಮನಿಸಿ, ಉಸಿರಾಟವನ್ನು ಗಮನಿಸ್ತಾ ಹೋಗಿ. ಉಸಿರಾಟದಲ್ಲಿ ಆ ಆಮ್ಲಜನಕದಲ್ಲಿ ಹೆಚ್ಚಡೆಯನ್ನು ಹೆಚ್ಚಾಗ್ತಾ ಇರೋದನ್ನು ಗಮನಿಸ್ತಾ ಹೋಗಿ. ಮುಂದಿನ ಅಭ್ಯಾಸವನ್ನು ನೋಡೋಣಂತೆ. ಮುಂದಿನ ಅಭ್ಯಾಸ ಅರ್ಧ ಕಟಿ ಚಕ್ರಾಸನ. ಎರಡು ಪಾದಗಳನ್ನು ಜೋಡಿಸ್ಬೇಕು. ಪಾದಗಳೆರಡು ಜೋಡಿಸಿ ಎರಡು ಕೈಗಳೆರಡು ಪಕ್ಕದಲ್ಲಿಟ್ಕೊಳ್ಳಿ. ಭುಜಗಳನ್ನು ಸ್ವಲ್ಪ ಹಿಂದಕ್ಕೆ ತಗೊಂಡು ಕೈಗಳನ್ನು ಕೆಳಮುಖವಾಗಿ ಚಾಚಿ ನಿಧಾನಕ್ಕೆ ಉಸಿರನ್ನು ತಗೊಳ್ತಾ ಬಲಗೈಯನ್ನು ಬಲಬದಿಯಿಂದ ಭುಜದ ನೇರಕ್ಕೆ ತಗೊಳ್ಳಿ. ನಂತರ ಹಾಗೆ ಪೂರ್ತಿ ಕೈಯನ್ನು ಮೇಲಕ್ಕೆ, ಕೈಯನ್ನು ಚಾಚಿ ಒಮ್ಮೆ ಉಸಿರು ತಗೊಂಡು ಬಿಡ್ತಾ ನಿಧಾನಕ್ಕೆ ನಿಮ್ಮ ಎಡಬದಿಗೆ ಬಗ್ಗಿ. ನಿಮ್ಮ ಎಡಕೈ ಆದಷ್ಟು ಮಂಡಿಯಿಂದ ಕೆಳಮುಖವಾಗಿ ಚಾಚ್ತಾ ಹೋಗಬೇಕು ಕೆಳಕ್ಕೆ. ಬಲಗೈ ಕಿವಿಯ ಪಕ್ಕದಲ್ಲೇ ಇರಲಿ. ಕೈಯನ್ನು ಚಾಚ್ತಾ ಹೋಗಿ ಇಡೀ ಬಲಭಾಗದಲ್ಲಿ ಸೊಂಟದ ಭಾಗದಿಂದ ಹಿಡಿದು ಕೈ ಬೆರಳಿನ ಭಾಗದವರೆಗೂ ಆ ಚಾಚುವಿಕೆಯನ್ನು ಗಮನ ಕೊಡ್ತಾ ಹೋಗಿ. ನಿಧಾನವಾದಂಥ ಉಸಿರಾಟ, ಎಂಟರಿಂದ ಹತ್ತು ಉಸಿರಾಟ ಇರೋದು ಒಳ್ಳೆಯದು. ಆಗುವಂಥವ್ರು ಇನ್ನೂ ಜಾಸ್ತಿನೂ ಇರ್ಬೋದು, ಒಂದು ನಿಮಿಷದವರೆಗೂ ಇದ್ದರೆ ಇನ್ನೂ ಒಳ್ಳೆಯದೇ. ಹೊಟ್ಟೆ ಭಾಗ ಸ್ವಲ್ಪ ಒಳಗೆ ಕೇಳ್ಕೊಳ್ಳಿ, ಪೃಷ್ಠದ ಭಾಗ ಸ್ವಲ್ಪ ಮುಂದಕ್ಕೆ ತಳ್ಳಿ. ಕೈ ಆದಷ್ಟು ಮಂಡಿಯನ್ನು ದಾಟಿ ಕೈ ಕೆಳಗಡೆ ಹೋಗೋದಕ್ಕೆ ಪ್ರಯತ್ನ ಮಾಡಿ. ನಿಧಾನಕ್ಕೆ ಉಸಿರನ್ನು ತಗೊಳ್ತಾ ಮಧ್ಯಕ್ಕೆ ಬನ್ನಿ. ಕೈಯನ್ನು ವಿಶ್ರಾಂತಿ.
ಈಗ ಕಾಲು ಸ್ವಲ್ಪ ಅಗಲ ಇಟ್ಕೊಳ್ಳಿ. ವಿಶ್ರಾಂತಿ ಭಂಗಿಯಲ್ಲಿ ಗಮನ ಕೊಡಿ. ಕಣ್ಣುಗಳನ್ನು ಮುಚ್ಚಿ ಬಲಗೈ ಮತ್ತು ಎಡ ಕೈಯಿನ ವ್ಯತ್ಯಾಸವನ್ನು ಗಮನಿಸ್ತಾ ಹೋಗಬೇಕು. ನಮ್ಮ ಎಡಗೈ ಬಲಗೈಯಲ್ಲಿ ಆ ಚಾಚುವಿಕೆ ಆಗಿರೋದ್ರಿಂದ ಇಡೀ ಬಲಭಾಗ ಪೂರ್ತಿ ವಿಶ್ರಾಂತಿ ಸ್ಥಿತಿಯಲ್ಲಿರುತ್ತೆ. ಈಗ ಎಡಗೈ ಸ್ವಲ್ಪ ಭಾರ ಅನ್ನಿಸ್ತಾ ಇರುತ್ತೆ. ಈಗ ಎರಡೂ ಕಾಲುಗಳನ್ನು ಜೋಡಿಸ್ತೇವೆ. ಕಣ್ಣುಗಳನ್ನು ತೆರೀರಿ, ಭುಜಗಳನ್ನು ಸ್ವಲ್ಪ ಹಿಂದೆ ಕೇಳ್ಕೊಳ್ಳಿ, ಕೈಯನ್ನು ಚಾಚಿ ಉಸಿರನ್ನು ತಗೊಳ್ತಾ ಎಡಗೈ ಪೂರ್ತಿ ಮೇಲಕ್ಕೆ ತಗೊಳ್ಳಿ, ಕೈಯನ್ನು ಚಾಚಬೇಕು. ಒಮ್ಮೆ ಉಸಿರನ್ನು ಬಿಡ್ತಾ ನಿಧಾನಕ್ಕೆ ನಿಮ್ಮ ಬಲಬದಿಗೆ ಬಗ್ತಾ ಹೋಗಿ. ಕೈ ಆದಷ್ಟು ಬೆರಳುಗಳನ್ನು, ಕಾಲು ಬೆರಳು, ಕೈ ಬೆರಳು ಮಂಡಿಯನ್ನು ದಾಟಿ ಕೆಳಕ್ಕೆ ಹೋಗೋ ಪ್ರಯತ್ನ ಮಾಡ್ತಾ ಹೋಗಿ. ಎಡ ಭುಜವನ್ನು ಹಿಂದಕ್ಕೆ ತಳ್ಳಬೇಕು. ಸೊಂಟದ ಭಾಗ ಸ್ವಲ್ಪ ಮುಂದಕ್ಕೆ ತಳ್ಳಿ, ಪೃಷ್ಠದ ಭಾಗನೂ ಮುಂದಕ್ಕೆ ತಳ್ಳಿ, ನಂತರ ಹೊಟ್ಟೆಯನ್ನು ಸ್ವಲ್ಪ ಒಳಕ್ಕೆ ಕೇಳ್ಕೊಳ್ಳಿ. ಉಸಿರಾಟ ಸಹಜ ನಿಧಾನವಾಗಿರಲಿ. ಆ ಇಡೀ ಎಡಭಾಗದಲ್ಲಿ ಆಗ್ತಾ ಇರುವಂಥ ಆ ಚಾಚುವಿಕೆಯನ್ನು ಗಮನಿಸ್ತಾ ಹೋಗಿ. ನಿಧಾನಕ್ಕೆ ಉಸಿರು ತಗೊಳ್ಳೋದು, ನಿಧಾನಕ್ಕೆ ಉಸಿರನ್ನು ಬಿಡೋದು. ಈಗ ನಿಧಾನಕ್ಕೆ ಉಸಿರನ್ನು ತಗೊಳ್ತಾ ಕೈ ಮೇಲಕ್ಕೆ ಬಿಡ್ತಾ ಕೈ ಕೆಳಕ್ಕೆ, ಎರಡು ಕಾಲಿನ ಮಧ್ಯದಲ್ಲಿ ಅಂತರವಿರಲಿ. ಕಣ್ಣುಗಳನ್ನು ಮುಚ್ಚಿ, ಆಗುವಂಥವ್ರು ಮುಚ್ಚಿ, ಆಗದೇ ಇರೋರು ಕಣ್ಣನ್ನು ತೆರೀರಿ. ಗಮನ ಕೊಡಿ, ಇಡೀ ಎಡಗೈ ಪೂರ್ತಿ ಕತ್ತಿಂದ ಹಿಡಿದು ಕೈ ಬೆರಳಿನ ತುದಿಯವರೆಗೆ ಇಡೀ ಎಡಭಾಗದ ಭಾಗ ಪೂರ್ತಿ ವಿಶ್ರಾಂತಿ ಸ್ಥಿತಿಯಲ್ಲಿದೆ. ಅದನ್ನು ಗಮನಿಸ್ತಾ ಹೋಗಿ. ಮುಂದಿನ ಅಭ್ಯಾಸ ಪರಿವೃತ್ತ ಪಾರ್ಶ್ವಕೋಣಾಸನ. ಮ್ಯಾಟಿನ ಎಡಬದಿಯಲ್ಲಿ ಮುಂದಕ್ಕೆ ನಿಲ್ಲಿ. ಎರಡು ಕಾಲಿನ ಮಧ್ಯದಲ್ಲಿ ಒಂದು ಅಡಿಯಷ್ಟು ಕಾಲು ಅಗಲ ಇಟ್ಕೊಳ್ಳಿ. ಎರಡು ಕೈಗಳನ್ನು ಸೊಂಟಕ್ಕೆ ಕೊಡಿ. ಎಡಕಾಲನ್ನು ಹಿಂದಕ್ಕೆ ಚಾಚಿ, ಎಡಕಾಲನ್ನ ಮೊಣಕಾಲು ಮಂಡಿಯನ್ನು ನೆಲಕ್ಕೆ ವಿರಮಿಸಿ, ಸ್ವಲ್ಪ ಎಡಗಾಲು ಇನ್ನೂ ಸ್ವಲ್ಪ ಹಿಂದಕ್ಕಿಡಿ. ಎಡಗೈಯನ್ನು ಮೇಲಕ್ಕೆ ಚಾಚಿ, ಎಡ ಮೊಣಕೈಯನ್ನು ಬಲ ಮೊಣಕಾಲಿಗೆ ಸೇರಿಸಿ, ನಂತರ ಎರಡೂ ಕೈಯನ್ನು ನಮಸ್ಕಾರ ಮಾಡಿ ಆ ತೊಡೆಯಿಂದ ಹೊಟ್ಟೆಯನ್ನು ಆಚೆ ಎಳೀರಿ, ಪೂರ್ತಿ ಎಳ್ಕೊಳ್ಳಿ. ನಿಧಾನವಾಗಿ ಎಡಕಾಲನ್ನು ಮೇಲಕ್ಕೆ ಎತ್ತಿ ಎಡ ಮೊಣಕೈಯಿನ ಕಡೆ ಗಮನ ಇರಲಿ. ಪರಿವೃತ್ತ ಪಾರ್ಶ್ವಕೋಣಾಸನ. ನಿಧಾನವಂತ ಉಸಿರಾಟ. ಹಿಂದಿನ ಕಾಲು ಆದಷ್ಟು ನೇರವಾಗಿರಬೇಕು, ಮುಂದಿನ ಕಾಲು ಆದಷ್ಟು ತೊಂಬತ್ತು ಡಿಗ್ರಿ ಬರೋ ಮಟ್ಟಕ್ಕೆ ಇಟ್ಕೊಳ್ಳಿ. ನಿಧಾನವಾದಂಥ ಉಸಿರಾಟ. ಈ ಎಲ್ಲ ಅಭ್ಯಾಸಗಳು ನಾ ಆಗಲೇ ಹೇಳಿದ ಹಾಗೆ ಹೃದಯಕ್ಕೆ ಒಳ್ಳೆ ಅಭ್ಯಾಸ. ನಿಧಾನವಾಗಿ ಹತ್ತು ಉಸಿರಾಟ. ನಂತರ ಎಡಕಾಲನ್ನು ಕೆಳಕ್ಕೆ ಇಳಿಸಿ, ಕೈ ಎರಡು ಸೊಂಟಕ್ಕೆ ಕೊಡಿ, ಕಾಲನ್ನು ಮುಂದಕ್ಕೆ ತಗೊಂಡು ಬನ್ನಿ.
ಎರಡು ಕಾಲಿನ ಮಧ್ಯದಲ್ಲಿ ಸ್ವಲ್ಪ ಅಂತರ. ಪ್ರತಿಯೊಂದು ಅಭ್ಯಾಸದ ನಂತರ ಒಂದು ನಿಮಿಷ ಅಷ್ಟು ವಿಶ್ರಾಂತಿಯನ್ನು ಪಡೆಯೋದು ಉತ್ತಮ. ವಿಶ್ರಾಂತಿ ಜೊತೆಯಲ್ಲಿ ಮಾಡೋದ್ರಿಂದ ನಮ್ಮ ಶರೀರಕ್ಕೆ ಸ್ವಲ್ಪ ಶಕ್ತಿಯನ್ನು ನಾವು ತಗೊಂಡು ಬರ್ಬೋದು, ಅಭ್ಯಾಸ ಮಾಡಲಿಕ್ಕೆ ಸುಲಭ ಆಗುತ್ತೆ. ಈಗ ಮತ್ತೊಂದು ಬದಿಯನ್ನು ನೋಡೋಣಂತೆ. ನಿಧಾನವಾಗಿ ಕೈ ಎರಡು ಸೊಂಟಕ್ಕೆ ಬಲಕಾಲು ಮೂರರಿಂದ ಮೂರುವರೆ ಅಡಿಯಷ್ಟು ಹಿಂದಕ್ಕೆ ತಗೊಂಡೋಗಿ ನಿಧಾನವಾಗಿ ಬಲಕಾಲಿನ ಮೊಣಕಾಲು ಅಥವಾ ಮಂಡಿಯನ್ನು ನೆಲಕ್ಕೆ ವಿರಮಿಸಿ. ಬಲಗೈಯನ್ನು ಮೇಲಕ್ಕೆ ಚಾಚಿ ಬಲ ಮೊಣಕೈಯನ್ನು ಎಡ ಮೊಣಕಾಲಿಗೆ ಸೇರಿಸಿ. ಹೊಟ್ಟೆಯ ಭಾಗವನ್ನು ಪಕ್ಕಕ್ಕೆ ಎಳಿರಿ. ಎರಡೂ ಕೈ ನಮಸ್ಕಾರ ಮುದ್ರ. ನಿಧಾನವಾಗಿ ನಮ್ಮ ಬಲಕಾಲು ನೇರ ಮಾಡಿ, ಹಿಂದಿನ ಕಾಲು ಸ್ವಲ್ಪ ಹಿಂದಕ್ಕೆ ತಗೊಳ್ಳಿ. ಕಾಲನ್ನು ಚಾಚಬೇಕು. ಪೂರ್ತಿ ಹೊಟ್ಟೆ, ಎದೆಗೂಡು ಮತ್ತು ಭುಜದ ಭಾಗವು ಪೂರ್ತಿ ಎಡಕ್ಕೆ ತಿರುಗಿಸಿ. ನಿಧಾನವಾದಂಥ ಉಸಿರಾಟ. ಗಮನ ಎಡ ಭುಜದ ಕಡೆ ಅಥವಾ ಎಡ ಮೊಣಕೈಯಿನ ಕಡೆಗೆ ಇರಲಿ. ಉಸಿರಾಟ ನಿಧಾನವಾಗಿರಬೇಕು. ಎಷ್ಟು ನಿಧಾನ ಉಸಿರಾಟವೋ ಅಷ್ಟು ಆಸನದ ಪ್ರಭಾವ ಶರೀರದ ಮೇಲೆ ಸಿಗುತ್ತದೆ. ಎಂಟರಿಂದ ಹತ್ತು ಉಸಿರಾಟದ ನಂತರ ನಿಧಾನಕ್ಕೆ ಬಲಕಾಲನ್ನು ಕೆಳಕ್ಕಿಳಿಸಿ ಕೈಯೆರಡು ಸೊಂಟಕ್ಕೆ ಮುಂದಕ್ಕೆ ನಡ್ಕೊಂಡು ಬನ್ನಿ. ಎರಡು ಕಾಲಿನ ಮಧ್ಯದಲ್ಲಿ ಸ್ವಲ್ಪ ಅಂತರವಿರಲಿ. ನಿಧಾನವಾದಂಥ ಉಸಿರಾಟ. ಶರೀರದ ಇಡೀ ಶರೀರದಲ್ಲಿ ಆಗ್ತಾ ಇರುವಂಥ ವ್ಯತ್ಯಾಸವನ್ನು ಗಮನಿಸ್ತಾ ಹೋಗಿ.